ಸರ್ ನಮಸ್ಕಾರ, ನಮ್ಮ ಹೆಸರು Sagar ಅಂತ ಹೇಳ್ಬಿಟ್ಟು, ನಾವು ಮೂಲತಃ ಬಂದ್ಬಿಟ್ಟು ಚಿಂತಾಮಣಿಯಲ್ಲಿರೋದು. ಮತ್ತು ಇವಾಗ ನಮ್ಮದು ಒಂದು ಸ್ವಂತ ಜಮೀನಿದೆ. ಮತ್ತು ನಾವು ನಮ್ಮದು ಎರಡು ಕಡೆ ಜಮೀನಿದೆ, ಒಂದು ಮಂಡ್ಯದಲ್ಲಿದೆ ಮತ್ತು ಚಿಂತಾಮಣಿಯಲ್ಲಿದೆ. ಪ್ಲಸ್ ನಾವು ಒಂದು ಸತತವಾಗಿ ಇದು 10ನೇ ವರ್ಷ ನಮ್ಮದು ಆರ್ಗ್ಯಾನಿಕ್ ಆಗಿ ಗೌರ್ಮೆಂಟಿಂದ ಏನೇ ಥರ ಪ್ರಿಕಾಷನ್ಸ್ ನಮ್ಮ ಸೈಂಟಿಸ್ಟ್ಗಳು ಹೇಳೋ ಥರ ಅವ್ರನ್ನ ಫಾಲೋ ಮಾಡಿ ಅವ್ರನ್ನ ನಾವು ಟಚಲ್ಲಿ ಇಟ್ಕೊಂಡು ಫಾಲೋ ಮಾಡಿ ಅದೇ ಥರ ನಾವು ನಮ್ಮ ತೋಟಕ್ಕೆ ಮಾವು ಬೆಳೆದಿದ್ದೀವಿ. ನಾವು ಹತ್ತತ್ರ ಸುಮಾರು ಒಂದು 60 ಎಕರೆಯಲ್ಲಿ ನಾವು ಬೆಳೆದಿದ್ದೀವಿ. ಆ 60 ಎಕರೆಯಲ್ಲಿ 15 ವೆರೈಟಿ ಇದೆ. ಮಾವು 15 ವೆರೈಟಿ ಇದೆ. ಅದರಲ್ಲಿ 15 ವೆರೈಟಿಯಲ್ಲಿ ಬಂದ್ಬಿಟ್ಟು ನಾವು ಏನು ನಮ್ಮ ಗೌರ್ಮೆಂಟ್ ಅವ್ರು ಪ್ರಿಸ್ಕ್ರೈಬ್ ಮಾಡ್ತಾರೋ ಪ್ರತಿಯೊಂದು ಪ್ರಿಕಾಷನ್ಸ್ ಆಗಲಿ, ಏನು ತೊಗೊಬೇಕು, ಸಾಯಿಲ್ ಟೆಸ್ಟ್ ಮಾಡೋದಾಗಲಿ, ಮತ್ತು ಹಣ್ಣಿಗೆ ಯಾವ ಥರ ನಾವು ನ್ಯಾಚುರಲ್ ಆಗಿ ಇದು ಮಾಡಬೇಕು, ಮತ್ತು ಆರ್ಗ್ಯಾನಿಕ್ಕಾಗಿ ಪೆಸ್ಟಿಸೈಡ್ಸ್ ಕೆಲವೊಂದು ಏನು ಪ್ರಿಫರ್ ಮಾಡ್ತಾರೋ ಅದನ್ನು ಮಾತ್ರನೇ ನಾವು ಹೊಡೆದು ಇದು ಮಾಡ್ತೀವಿ. ಪ್ಲಸ್ ಇನ್ನೊಂದು ಅಂದರೆ ನ್ಯಾಚುರಲ್ ರೈಪ್ನಿಂಗ್ ಮಾಡ್ತೀವಿ. ಯಾರನ್ನ ನಮಗೆ ಒಬ್ಬರು ಆರ್ಡ್ರ್ ಮಾಡಿದ್ರೆ ಮಿನಿಮಮ್ ನಾವು 4ರಿಂದ 5 ದಿನ ತೊಗೊತೀವಿ ಕೊಡೋದಕ್ಕೆ. ಏನಕ್ಕಂದರೆ ಅದು ನ್ಯಾಚುರಲ್ ಆಗಿ ನಾವು ಹಣ್ಣು ಮಾಡಿ ಅದು ಏನಿದೆಯೋ ಪ್ರೋಸೆಸ್ ಆಗಿ ಅದನ್ನು ಕ್ಲಿಯರೆನ್ಸ್ ಆಗಿ ನಾವು ಕೊಡ್ತೀವಿ. ಪ್ಲಸ್ಸು ಮೀನ್ ವೈಲು ನಾವು ಇನ್ನೊಂದು ಎಕ್ಸಾಟಿಕ್ ಫ್ರೂಟ್ಸ್ ಅಂತ ಹೇಳ್ಬಿಟ್ಟು ಅದನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ತೋಟದಲ್ಲಿ. ನಾವು ಎಲ್ಲೇ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸು ಇಂಡಿಯಾದಲ್ಲಿ ಎಲ್ಲೆಲ್ಲಿ ಇಲ್ವೋ ಆ ವೆರೈಟೀಸ್ ಇರೋಂಥ ಮರಗಳನ್ನೆಲ್ಲ ನಾವು ತರಿಸ್ಕೊಂಡು ಪ್ಲಾಂಟೇಷನ್ ಮಾಡಿ ಆ ವೆರೈಟೀಸ್ನು ಇಲ್ಲಿ ಬೆಳೀತಾ ಇದೀವಿ ನಾವು ಇವಾಗ. ಸೊ ಹಂಗಾಗಿ ಏನು ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಈ ವರ್ಷದಿಂದ ನಮ್ಮದು ಒಂದು ವೆಬ್ಸೈಟ್ ಇದೆ, www.fruitsofnature.in ಅಂತೇಳಿ. ಸೊ ಆಲ್ರೆಡಿ ಇವತ್ತು ಸಾಯಂಕಾಲದಿಂದ ಲೈವಲ್ಲಿ ಇರುತ್ತೆ. ಯಾರು ಬೇಕೋ ಇವಾಗ ಮೊದಲನೇದು ಹಾರ್ವೆಸ್ಟು ಇವಾಗ ಮಂಡ್ಯದಿಂದ ನಾವು ಮಾಡಿದ್ದೀವಿ. ಸೊ ನಮ್ಗೆ ಇವಾಗ ಸ್ಟಾರ್ಟಿಂಗಲ್ಲಿ ಇವಾಗ ಒಂದು 3ರಿಂದ 4 ವೆರೈಟೀಸು ಅವೈಲಬಲ್ ಇರುತ್ತೆ. ಸತತ ಹೋಗ್ತಾ ಹೋಗ್ತಾ ಕೆಲವಂತ ದಿನಗಳು ಒಂದು 5-10 ದಿನ ಹೋಗ್ತಿದ್ದಂಗೆ ಒಂದೊಂದು ವೆರೈಟಿ ಆ್ಯಡ್ ಆಗ್ತಾ ಇರುತ್ತೆ. ಮಿನಿಮಮ್ ನಮ್ಮದು ಆಗಸ್ಟ್ವರೆಗೂ ಸತತವಾಗಿ ಒಂದು 15ರಿಂದ 16 ವೆರೈಟಿಗಳು ನಮ್ಮ ಹಣ್ಣು ಅವೈಲಬಲ್ಲು ಆನ್ಲೈನ್ ಮಾರ್ಕೆಟಲ್ಲಿ ಇರುತ್ತೆ. ಪ್ಲಸ್ ಗೌರ್ಮೆಂಟ್ ಪೋರ್ಟಲ್ಲು ಕರ್ಸರಿ ಮ್ಯಾಂಗೋಸ್ ಅಂತಿದೆ, www.karsarimangoes, ಅದರಲ್ಲೂ ಅವೈಲಬಲ್ ಇರ್ತೀವಿ. ಸೊ ನಮ್ಮ ತಂದೆಯವರು ಅವರೆಲ್ಲ ಮಾಡಿರೋಂಥ ಜಮೀನುಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮಂಥ ಯಂಗ್ಸ್ಟರ್ಸು ನಾವು ಮಾಡ್ತಾಯಿದ್ವಿ. ಪ್ಲಸ್ ನಮ್ಮ ಥರ ನೋಡಿ ಇನ್ನೂ ಯಾರನ್ನ ಯಂಗ್ಸ್ಟರ್ಸು ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು, ಅವ್ರಿಗೂ ನಾವು ಸಹಾಯ ಮಾಡ್ತೀವಿ ಹಿಂಗೆ ಮಾರ್ಕೆಟು. ಯಾಕಂದರೆ ಬೆಂಗಳೂರು ತುಂಬ ದೊಡ್ಡದಾಗಿದೆ, ವಿಶಾಲವಾಗಿ. ಸೊ ಎಲ್ಲರೂ ಮುಂದಕ್ಕೆ ಬಂದು ಈ ಆರ್ಗ್ಯಾನಿಕ್ ಫೀಲ್ಡಲ್ಲಿ ಇನ್ಕ್ಲೂಡ್ ಆಗಬೇಕಂತೇಳಿ ನಾವು ಇದು ಮಾಡ್ತಾಯಿದ್ದೀವಿ. ಪ್ಲಸ್ ನಮ್ಮ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಈ ನಂಬರ್ಸ್ ಇದ್ದಾವೆ, ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮತ್ತು ಸರ್, ಇವಾಗ ಈ ಕೆಲವೊಂದು ಈ ಯೂಟ್ಯೂಬ್ ಚಾನಲ್ಗಳಲ್ಲೆಲ್ಲ ಕೆಲವೊಂದು ನಮ್ಮ ಯಂಗ್ಸ್ಟರ್ಸು ನೋಡಿ ಕೆಲವೊಬ್ರು ಸಂಪರ್ಕ ಮಾಡ್ತಾ ಇರ್ತಾರೆ ನಮ್ಮನ್ನು. ಸೊ ಹೆಂಗಂದ್ರೆ ಸರ್, ನಾವು ಹೊಸದಾಗಿ ತೋಟ ಮಾಡಬೇಕು ಅನ್ನೋ ಅವ್ರಿಗೂ ಒಂದು ಹಂಬಲ ಇರುತ್ತೆ. ಸೊ ಅವ್ರೇನು ಅಂತಂದರೆ, ಇವಾಗ ಒಂದು ತೋಟ ಮಾಡೋದು ಹಿಂಗೆ, ಇವಾಗ ಅರ್ಧ ಎಕರೆ ಇರಲಿ, 1 ಎಕರೆ ಇರಲಿ, ಅವರು ಎಷ್ಟೇ ಎಕರೆ ಯಾರ ಹತ್ರ ಪರ್ಚೇಸ್ ಮಾಡೋದು ಇಲ್ಲ ಲೀಸ್ಗೆ ಹಾಕ್ಕೊಂಡೇನೋ ಮಾಡ್ತಾರೆ. ಸೊ ಒಂದು ಭೂಮಿ, ಖಾಲಿ ಭೂಮಿ ಇದ್ದಾಗ ಇವಾಗ ನಮಗೆ ಏನೋ ಒಂದು ವೆರೈಟಿ, ನಮ್ಮ ಸ್ಯಾಂಪಲಾಗಿ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾವು ಮಾವು ಮಾಡಿದ್ದೀವಿ. ನಾವು ಮಾವು ಹೊಸ ಗಿಡಗಳೇ ಬೆಳಿಬೇಕು ಅಂದ್ಕೊಳ್ಳಿ. ಇವಾಗ ಹೊಸ ಗಿಡಗಳು ಮಾಡಬೇಕಂದ್ರೆ ಒಂದು ಫಸ್ಟು ಒಂದು ಒಳ್ಳೆ ಫಾರ್ಮ್ ಎಲ್ಲಿದೆ, ನಮಗೆ ಒಂದು ನರ್ಸರಿ ಎಲ್ಲಿದೆ, ಆ ನರ್ಸರಿನ ನಾವು ಸತತವಾಗಿ ಹುಡುಕ್ಬೇಕು. ಆ ಹುಡುಕಿ ನಮ್ಮ ಹತ್ರ ಇವಾಗ ನಮಗೆ ತುಂಬ ಪೇಷನ್ಸು ಟೈಮ್ ಇದೆ ಅಂತಂದರೆ ನೀವು ಚಿಕ್ಕ ಗಿಡಗಳಿಂದ ಒಂದು ಒಂದು ವರ್ಷದ ಗಿಡಗಳಿಂದ ತೊಗೊಬೋದು. ಇಲ್ಲ ಸರ್, ನಮಗೆ ಸ್ವಲ್ಪ ಬೇಗ ಬರಬೇಕು ಅಂದರೆ ನಾವು ಒಳ್ಳೆ ನರ್ಸರಿ ಹತ್ರ ಹೋಗಿ ಕಡಿಮೆ ಅಟ್ಲೀಸ್ಟ್ ಅಂದರೆ ಒಂದು 2-2.5 ವರ್ಷದ ಒಂದು ಹೈಟ್ ಆಗಿರೋದು 3ರಿಂದ 4 ಅಡಿ ಬರೋಂಥದ್ದು ಗಿಡಗಳನ್ನ ನಾವು ಸೆಲೆಕ್ಟ್ ಮಾಡಿ ಅದು ಪ್ರಾಪರಾಗಿ ಇದು ಅದೇ ಗಿಡ ಕೊಟ್ಟಿದ್ದಾರಾ ಅಂತ ಕನ್ಫರ್ಮೇಷನ್ ನಾವು ಮಾಡಿಕೊಂಡು, ಯಾಕಂದರೆ ಸರ್ಟಿಫಿಕೇಷನ್ಸ್ ಇರ್ತವೆ ಅವ್ರ ಹತ್ರ ಎಲ್ಲ, ಆ ಸರ್ಟಿಫಿಕೇಷನ್ಸ್ನ ನಾವು ಪ್ರೂವ್ ಮಾಡಿಕೊಂಡು ಅದನ್ನು ತೊಗೊಂಬಂದು ನಾವು ಒಂದು ಎಕರೆಯಲ್ಲಿ ಮಿನಿಮಮ್ ಅಂದ್ರೂ 40 ಗಿಡಗಳು ಉಣಿಸ್ಬೋದು. ನಾವು ಒಂದು 40 ಗಿಡಗಳಲ್ಲಿ ಒಂದು 10 by 10ಗೆ ಅಂತ ನಾವು ಉಣಿಸ್ಕೊಂಡ್ರೆ, ಪ್ಲಸ್ 5 ಅಡಿ ಒಳಗಡೆ ಉಣಿಸಿದ್ರೆ ಏನಾಗತ್ತೆ, ನಾಳೆ ಉಳ್ಕೊಳೋದಕ್ಕೆ ಟ್ಯಾಕ್ಟ್ರಿಗಳಾಗಲಿ ಓಡಾಡೋದಕ್ಕೆ ಆಗಲಿ, ಸೊ ನಮಗೆ ಅದು ಯಾಕಂದರೆ ನಾವು ಹಣ್ಣು ಗಿಡ ಇಕ್ಕಿದ ತಕ್ಷಣ ನಾವು ಮುಗಿಯಲ್ಲ ಕೆಲಸ ಅಲ್ಲಿ. ನಾವು ಅದಕ್ಕೆ ಪ್ರಾಪರಾಗಿ ನೀರು, ಗೊಬ್ಬರ, ಮತ್ತು ಗೊಬ್ಬರ ಕೊಡುವಾಗ ನೀವು ಎಲ್ಲಿಂದ ತರಿಸ್ತೀರ ಗೊಬ್ಬರ, ಮತ್ತು ಮಣ್ಣು ಉಳ್ತಾ ಇರಬೇಕು. ಮತ್ತು ಎಲ್ಲನ ನಿಮ್ಮ ಹತ್ರದಲ್ಲಿ ಗೌರ್ಮೆಂಟ್ ಅವರು ಹೂಳೆತ್ತ ಕೆಲಸ ಮಾಡ್ತಾ ಇರ್ತಾರೆ ಕೆರೆಯಲ್ಲಿ, ಅಂಥ ಮಣ್ಣನ್ನ ತೊಗೊಂಬಂದು ನಮ್ಮ ತೋಟಕ್ಕೆ ಹಾಕ್ಕೊಂಡ್ರೆ ಅದು ನಮಗೆ ಒಳ್ಳೆ ಫಲ ಸಿಗುತ್ತೆ. ಪ್ಲಸ್ ಅದರಿಂದ ನಮಗೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಫರ್ಟಿಲೈಸರ್ಸ್, ಅದರಲ್ಲೇ ನಮಗೆ ಮೇನ್ ಇರೋದು. ಮತ್ತು ಅದು ನೆಕ್ಸ್ಟ್ ಹೋಯ್ತು ಅಂತಂದರೆ ನಾವು ಕಳೆ ತೆಗಿತಾ ಇರಬೇಕು. ಯಾವಾಗೇ ಇರಲಿ ನಾವು ಒಂದು ಗಿಡದ ಹತ್ರ ನಾವು ಏನೇ ಒಂದು ಗಿಡ ಬೆಳೀಲಿ, ಸೊ ನಾವು ಮಾವು ಹಾಕಿರ್ಬೋದು, ನಾಳೆ ಇನ್ನೇನೋ ಕೆಲವರು ಇವಾಗ ನಾನೇ ಯೂಟ್ಯೂಬ್ ಚಾನಲಲ್ಲಿ ನೋಡ್ದಂಗೆ ಕೆಲವೊಂದು ಕಡೆ ಆ್ಯಪಲ್ ಬೆಳೀತಾ ಇದ್ದಾರೆ ತುಮಕೂರಲ್ಲಿ ಅಂತೆ, ಮತ್ತು ಡ್ರ್ಯಾಗನ್ ಫ್ರೂಟು. ಆ ಏನೇ ಗಿಡ ಬೆಳೀಲಿ, ಆ ಗಿಡದ ಮಧ್ಯ ಭಾಗದಲ್ಲಿರುವಂಥ ಪ್ರತಿಯೊಂದು ನಾವು ಕಳೆನ ಕೀಳ್ತಾ ಇರಬೇಕು. ಯಾಕಂದರೆ ಅದರಿಂದ ನಮಗೆ ಎಫೆಕ್ಟ್ ಆಗುತ್ತೆ ಒಂದು. ಇನ್ನೊಂದು ನೀರಾವರಿ ನಾವು ನೋಡ್ಕೊಂಡು ನೋಡ್ಕೊಂಡು ಅಂಥೇಳಿ ನೀರೂ ಚೆನ್ನಾಗಿ ಜಾಸ್ತಿ ಕೊಡಬಾರ್ದು ಅದಕ್ಕೆ. ನಾವು ಗಿಡ ಬೆಳೆಯೋವರೆಗೂ ಒಂದು ಥರ ನೀರು ಕೊಡಬೇಕು. ಗಿಡ ಬೆಳೆದ ಮೇಲೆ ಒಂದು ಸಿಂತಿ ಅಟ್ಲೀಸ್ಟ್ ಅಂದರೆ ಒಂದು ವಾರಕ್ಕೆ ಒಂದು ಸರಿ ಇಲ್ಲ 2 ಸರಿ ನೀರು ಕೊಟ್ಟರೆ ನಮಗೆ ಇವಾಗ ಮಾವುಗೆ ತೊಗೊಂಡ್ರೆ ನಮ್ಮ ಮಿನಿಮಮ್ ಅಂದರೆ ಇದಕ್ಕೆ ಎಷ್ಟು ಬಿಸಿಲು ಬೀಳುತ್ತೋ ಅಷ್ಟೇ ಸ್ವೀಟಾಗಿರುತ್ತೆ ನಮಗಿಲ್ಲಿ. ನಾವು ಅಂಥೇಳಿ ಬಿಸಿಲು ಬೀಳ್ತು ಅಂತೇಳಿ ನೀರು ಕೊಡ್ದಿರ ಇರಬಾರ್ದು, ನೀರು ಕೊಡಬೇಕು ಗಿಡ, ಯಾಕಂದರೆ ಸಾಯಬಾರ್ದು. ಪ್ಲಸ್ಸು ನಮ್ಮದು ಇವಾಗ ನಮ್ಮ ಮರಗಳು ಬಂದ್ಬಿಟ್ಟು ನಮ್ಮ ತಾತ ನಮ್ಮ ತಂದೆಯವರು ಎಲ್ಲ ಉಣ್ಸಿರೋ ಗಿಡಗಳು ಇವಾಗ ಸತತ ಅಂದ್ರೇನು ಒಂದು 35ರಿಂದ 40 ವರ್ಷದ ಗಿಡಗಳಾಗಿದೆ. ಅದು ದೊಡ್ಡದಾಗಿ ದೊಡ್ಡ ಮರಗಳಾಗಿದೆ. ಒಂದೊಂದು ಗಿಡದಲ್ಲಿ ಕಡಿಮೆ ಅಂದ್ರೂ ನಮಗೆ 400ರಿಂದ 500 kg ಅಷ್ಟು ಕ್ರಾಪಿಂಗ್ ಮಾಡಿ ಟ್ರಿಮ್ಮಿಂಗ್ ಮಾಡಿ ಅದನ್ನು ಒಂದು ಲೆವೆಲ್ಗೆ ತೊಗೊಂಬಂದು, ಮತ್ತು ಹ್ಯಾಂಡ್ ಕಟ್ಟಿಂಗ್ ಮಾಡುವಾಗ ನೀಟಾಗಿ ಅದನ್ನು ಒಂದು ಏನಿದೆ ಮಿಷನರೀಸು ಇವಾಗ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಹಾರ್ಟಿಕಲ್ಚರಲ್ಲಿ ಸಿಗ್ತವೆ ಕೆಲವೊಂದು ಮಿಷನರೀಸು. ತುಂಬ ಇವಾಗಿರೋಂಥ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ಒಂದು ಹೆಂಗೆ ಕಟ್ಟಿಂಗ್ ಮಾಡ್ಬೇಕು ಅನ್ನೋದು ತುಂಬ ತುಂಬ ಮಿಷಿನರೀಸ್ ಬಂದಿದೆ, ಅದನ್ನೆಲ್ಲ ನಾವು ಉಪಯೋಗಿಸ್ಕೊಬೇಕು. ಪ್ಲಸ್ ಸಬ್ಸಿಡೀಸ್ ಬೇರೆ ಇದ್ದಾವೆ, ಇನ್ಕ್ಲೂಡ್ ಮಾಡ್ಕೊಬೇಕು. ಮತ್ತು ಇನ್ನೊಂದು ಏನಂದರೆ ಮೇಯ್ನಾಗಿ ನಮ್ಮ ರೈತರಲ್ಲಿ ಮೇಯ್ನ್ ಹೇಳೋದು ಅಂತಂದರೆ ಓಡಾಡಬೇಕು, ಒಗ್ಗಟ್ಟಿರಬೇಕು. ಇನ್ನೊಂದು ಮಾಡುವಾಗ ಇನ್ನೊಂದಂದರೆ ಸಬ್ಸಿಡಿಗಳಿದೆ, ಎಲ್ಲರೂ ಸಬಯೋಗಿಸ್ಕೊಬೇಕು. ಮತ್ತು ಪ್ರತಿಯೊಂದು ನಾವು ಹೇಳ್ತೀವಿ, ಏನಪ್ಪ ಅಲ್ಲಿ ಡಿಪಾರ್ಟ್ಮೆಂಟ್ಗೆ ಹೋದರೆ ಹೆಲ್ಪ್ ಮಾಡಲ್ಲ ಅಂತ. ನೀವು ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಲಿ ಕಾಯ್ತಾ ಇರ್ತಾರೆ ಅವರು, ನಮ್ಮಂಥವ್ರನ್ನ ಸಂಪರ್ಕಿಸಿ ನಾವು ಹೇಳ್ತೀವಿ, ಇದು ಮಾಡ್ತೀವಿ, ಯಾರೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಎಲ್ಲರೂ ಬಂದು ನಮ್ಮಿಂದ ಬೆಳೀಲಿ ಅನ್ನೋ ಡಿಪಾರ್ಟ್ಮೆಂಟ್ ಅವರು. ಇವತ್ತು ನನ್ನ 10ನೇ ವರ್ಷ ಆಗಿದೆ ಅಂದರೆ ಕಾರಣನೇ ನಮ್ಮ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ Karnataka State Mango Development Board ಅವರು MD Nagaraj sir ಅಂತ ಇದ್ದಾರೆ. ಅವ್ರ ಮೂಲಕ ನಾವು ಇವತ್ತು ಏನನ್ನ ಈ ಪ್ಲ್ಯಾಟ್ಫಾರ್ಮ್ಗೆ ನಾವೇನನ್ನ ಬಂದಿದ್ದೀವಿ, ಒಂದು ಆರ್ಗ್ಯಾನಿಕ್ಕಾಗಿ ಮಾಡ್ತಾಯಿದ್ದೀವಿ ಅಂತಂದರೆ ಅವರೇ ಮೂಲತಃ ಇದಕ್ಕೆ ಕಾರಣ. ಪ್ಲಸ್ ಅವ್ರ ಪ್ರತಿಯೊಬ್ಬ ರೈತರು ನಮ್ಮಂತಲ್ಲ, ಪ್ರತಿಯೊಬ್ಬ ರೈತರು ಬಂದರೆ ಏನೂ ಇಲ್ಲ ಅಂದಿರ ಅವರು ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಯಂಗ್ಸ್ಟರ್ಸ್ಗೆ ಹಿಂಗೆ ಮಾಡಬೇಕು. ಆ್ಯಂಡ್ ನಾವು ಯಾವ ಲೆವೆಲ್ಗೆ ನಾವು ಇವತ್ತು ಬೆಳೆದಿದ್ದೀವಿ ಅಂದರೆ ಒಂದು ನಮ್ಮದೇ ಓನ್ ವೆಬ್ಸೈಟ್ ಮಾಡೋಷ್ಟು ಕೆಪಾಸಿಟಿಗೆ ಬೆಳೆದಿದ್ದೀವಿ. ಪ್ಲಸ್ಸು ಇನ್ನೊಂದೇನು ಅಂತಂದರೆ ನಾವು ಬರೋ ವಾರ 22ನೇ ತಾರೀಕೆ ಒಂದು ಮೊದಲನೇ ಒಂದು ಈ ವರ್ಷದ ಮೊದಲನೇ ಕ್ರಾಪು 1200 kg ಅಷ್ಟು ಟನ್ನು ಜರ್ಮನಿಯಲ್ಲಿ ಲ್ಯಾಂಡ್ ಆಗ್ತಿದೆ ಇವಾಗ. ಸೊ ಅದು ನಮಗೆ ಖುಷಿಯಾಗಿ ಹೆಮ್ಮೆಯ ಪ್ರಜ. ನಾವು ಧೈರ್ಯ ಮಾಡಿ ಈ ಸರಿ ನಾವು ಹತ್ತತ್ರ ಒಂದು 10 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನಾವು ಜರ್ಮನಿಗೆ ಅಂತ ಹೇಳಿ ಕಳಿಸ್ತಾ ಇದೀವಿ ಒಂದು ಫ್ರಾಂಕ್ಫರ್ಟ್ ಏರ್ಪೋರ್ಟ್ಗೆ. ಅಲ್ಲಿಂದ ಪ್ಲಸ್ಸು ಅಲ್ಲಿಂದ ನಮಗೆ ಮೂಲತಃ ಸತತವಾಗಿ ಇದು ಕ್ಲಿಕ್ ಆಯಿತು ಅಂದರೆ ನಮಗೆ ಕಡಿಮೆ ಅಂದ್ರೂ ಒಂದು 10 ಟನ್ನಷ್ಟು ಡಿಮ್ಯಾಂಡ್ ಇದೆ. ಸೊ ತೋಟ ಮಾಡಬೇಕು ಅನ್ನೋರು ಏನೇ ಇದ್ರೂ ನಮ್ಮನ್ನು ಸಂಪರ್ಕಿಸ್ಬೋದು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಪ್ಲಸ್ ಆ ಗಿಡಗಳಿಗೆ ಏನು ಔಷಧಿ ಹೊಡಿಬೇಕು, ಇಲ್ಲ ಯಾವ ಥರ ಔಷಧಿ ಮಾರ್ಕೆಟಲ್ಲಿ ಸಿಗೋಂಥದ್ದು ಹೊಡಿಬೇಡಿ. ನಾವು ಹೇಳೋದು, ನೀವು ಹತ್ರದಲ್ಲಿರೋಂಥ ಯಾವುದೇ ಡಿಪಾರ್ಟ್ಮೆಂಟ್ ಅವರು ನಿಮಗೆ ಹಾರ್ಟಿಕಲ್ಚರ್ ಇರ್ತಾರಲ್ಲ ಅವರನ್ನು ಸಂಪರ್ಕಿಸಿ ಅವರಲ್ಲಿ ಏನು ಪ್ರಿಸ್ಕ್ರೈಬ್ ಮಾಡ್ತಾರೋ ಅದನ್ನು ಮಾತ್ರನೇ ನೀವು ಹೊಡಿ. ಅದು ತರಕಾರಿ ಬೆಳೆ ಆಗಿರಲಿ, ಇಲ್ಲ ಹಣ್ಣು ಬೆಳೀರಿ, ಏನೇ ಬೆಳೀರಿ, ಅಲ್ಲಿ ನಮ್ಮ ಗೌರ್ಮೆಂಟಲ್ಲಿ ಏನು ಪ್ರಿಸ್ಕ್ರೈಬ್ ಮಾಡ್ತಾರೋ ಅದನ್ನು ಮಾತ್ರನೇ ನೀವು ಹೊಡಿಬೇಕು. ಹೊಡೆದು ಯಾಕಂದರೆ ನಮ್ಮನ್ನು ನಂಬಿ ರೈತರು ಇಲ್ಲಿ ನಾವು ತೊಗೊಂಬಂದು at end of the day market ಅವರು ನಮ್ಮನ್ನು ಅಲ್ಲಿ ಇಲ್ಲಿ ಸೆಂಟ್ರಲ್ ಇರೋರು ಮಾರ್ಕೆಟ್ ಅವರು ರೈತರು ಚೆನ್ನಾಗಿ ಬೆಳೀತಾರೆ. ಬಟ್ ಪ್ರಾಬ್ಲಮ್ ಅಂದರೆ ಮಾರ್ಕೆಟ್ಗೆ ಹೋಗಿದ ತಕ್ಷಣ ಅಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿಂದ ಕೆಮಿಕಲ್ಸ್ ಮಿಕ್ಸ್ ಮಾಡಿ ಅಲ್ಲಿಂದ ಹೋಗ್ತಾ ಇರುತ್ತೆ. ಏನಕ್ಕೆ ಅಂದರೆ ಅವ್ರಿಗೆ ಲಾಂಗ್ ಟೈಮ್ ಜರ್ನಿ ಬರಬೇಕು ಇವಾಗ. ಸೊ ಹಂಗಾಗಿ ಬಟ್ ರೈತರು ಏನು ಅಂತಂದರೆ ರೈತರು ನೇರ ಮಾರಾಟ ಅಂತ ಬಂದಾಗ ನೀವು 10 ರೂಪಾಯಿ ಜಾಸ್ತಿ ಕೀರಿ, ಬಟ್ ನಿಮ್ಮ ವ್ಯಾಲ್ಯೂನ ನೀವು ಪ್ರೂವ್ ಮಾಡ್ಕೊಳ್ಳಿ. ನೀವು 10 ರೂಪಾಯಿ ನೀವು ಜಾಸ್ತಿ, ನೀವು 300 ರೂಪಾಯಿ ಇವತ್ತು ನಾವು ಕೆಜಿ ನಾವು 300 ರೂಪಾಯಿ ಮಾರ್ತಾಯಿದ್ದೀವಿ ಅಂದರೆ ಆ 300 ರೂಪಾಯಿಗೆ ಅಷ್ಟು ಸ್ವೀಟ್ನೆಸ್ಸು ನಿಮಗೆ ಎಲ್ಲೇ ಆಗಿರಲಿ ನಾವು ಏನಕ್ಕೆ ಕೊಟ್ವಿ 300 ರೂಪಾಯಿ, ಅದಕ್ಕೆ ವರ್ತಿಲ್ಲ ಅನ್ನೋ ಮಾತು ಸಮಾಧಾನ ನಿಮ್ಗೆ ಆಗಬಾರ್ದು. ನಾಳೆ ಮತ್ತೆ ನೀವು ನಮ್ಮನ್ನು ಹುಡುಕಿ ನೀವು ನಿಮ್ಮ ಆರೋಗ್ಯವೇ ಭಾಗ್ಯ ಅನ್ನಂಗೆ ಇಲ್ಲಿ ಒಂದು ಪ್ರೋಗ್ರಾಮ್ ಒಂದು
ಈಗ Karnataka ದಲ್ಲಿ ಎಲ್ಲೆಲ್ಲಿ ಬೆಳೆಯುತ್ತೆ?
ಸರ್ ಇಡೀ Karnataka ದಲ್ಲಿ ಎಲ್ಲ ಕಡೆನೂ ಬೆಳೆಯುತ್ತೆ ಸರ್. ಮಾವು ಬಂದ್ಬಿಟ್ಟು ಇಡೀ Karnataka ದಲ್ಲಿ ಸರ್ ಒಂದೊಂದು ಡಿಸ್ಟಿಕ್ಕಲ್ಲೂ ಒಂದೊಂದು ಫಲ ಸರ್.
ಇದಕ್ಕೆ ಅದು ಮಣ್ಣಿನ ಏನೋ ಗುಣಗಳೆಲ್ಲ ಪರೀಕ್ಷೆ ಆಗಬೇಕಾ?
ನಾವು ನಿಜವಾಗ್ಲೂ ಹೇಳ್ತೀನಿ, ನಮ್ಮ Karnataka ಬಂದ್ಬಿಟ್ಟು one of the God's gift ಅಂತ ಹೇಳ್ತೀವಿ.
ಹಾಂ.
ಏನಕ್ಕೆ ಅಂತಂದರೆ ನಾವು ಇಡೀ Karnataka ದಲ್ಲಿ ಇವಾಗ ಬಿಜಾಪುರ ಮತ್ತು ಬಾಗಲಕೋಟೆ, ರಾಯಚೂರು ಮತ್ತು ಧಾರವಾಡ ಡಿಸ್ಟಿಕೆಲ್ಲ ಹೋಗ್ಬಿಟ್ರೆ ಅಲ್ಲಿರೋಂಥದ್ದು ಬ್ಲ್ಯಾಕ್ ಸಾಯಿಲ್. ಸೊ ಆ ಬ್ಲ್ಯಾಕ್ ಸಾಯಿಲು ತುಂಬ ಫರ್ಟಿಲೈಸರ್ಸಲ್ಲಿ ಇದ್ದಾವೆ, ಚೆನ್ನಾಗಿದೆ. ಇವಾಗ ಹಂಗೆ ತೊಗೊಂಬಂದರೆ ಇವಾಗ ನಮ್ಮ ಕೋಲಾರ, Chintamani, ಚಿಕ್ಕಬಳ್ಳಾಪುರ ಆ ಕಡೆ ಬಂದುಬಿಟ್ರೆ ಇಲ್ಲೆಲ್ಲ ಬಂದ್ಬಿಟ್ಟು ರೆಡ್ ಸಾಯಿಲು. ಈ ರೆಡ್ ಸಾಯಿಲ್ಗೆ ಎವ್ರಿ ಸಾಯಿಲ್ ಚೇಂಜ್ ಆದಂಗೆ ಅದರದ್ದೇ ಒಂದು ಫಲ, ಅದರದ್ದೇ ಒಂದು ಟೇಸ್ಟು, ಅದರ ವ್ಯಾಲ್ಯೂ. ಇವಾಗ ನಮ್ಮದೊಂದು
ಈಗ ಒಟ್ಟು ನಿಮ್ಮ ತೋಟದಲ್ಲಿ ಬೆಳೆಯುವ ಹಣ್ಣಿನ ಹೆಸರುಗಳು ಯಾವುದು?
ಸರ್ ಖಂಡಿತ ನಮ್ಮ ತೋಟದಲ್ಲಿ ಇವಾಗ ಫಸ್ಟು ನಮ್ಮ ಲೋಕಲ್ ಬ್ರೀಡು, ನಮ್ಮ Karnataka ದ ಹೆಮ್ಮೆಯ ಹಣ್ಣು ಅಂದರೆ ಫಸ್ಟು ಬಂದ್ಬಿಟ್ಟು ಬಾದಾಮಿ ಬರುತ್ತೆ.
ಹ್ಞೂ
ಸೊ ಇದನ್ನು ನಾವು ಇಂಗ್ಲೀಷಲ್ಲಿ ಆಲ್ಫೋನ್ಸೋ ಅಂತೀವಿ, ಹಿಂದಿ ಮತ್ತು ಮರಾಠಿಯಲ್ಲಿ ಆಪೂಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ಇದು ನಮ್ಮದು ಮೇಯ್ನು, ಎಲ್ಲ ಕಡೆ ತುಂಬ ಮೋಸ್ಟ್ಲಿ ಮತ್ತು US ಅಲ್ಲೂ ಅಷ್ಟು ತುಂಬ ಡಿಮ್ಯಾಂಡ್ ಅಷ್ಟು ಇರೋಂಥ ಹಣ್ಣು ಬಾದಾಮಿ.
ಹ್ಞೂ
ಎರಡನೇದು ಬಂದ್ಬಿಟ್ಟು ಬಂಗನಪಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಆಂಧ್ರ, ನಮ್ಮ ಭಾಗದಲ್ಲಿ ಇರೋರು ಆಂಧ್ರದವ್ರಿಗೆ ತುಂಬ ಪ್ರಿಯವಾದದ್ದು ಬಂಗನಪಲ್ಲಿ ಅಂತೀವಿ. ಸೊ ಮತ್ತು ಇನ್ನೊಂದು ಬಂದ್ಬಿಟ್ಟು ಹಣ್ಣು ಇಮಾಮ್ ಪಸಂದು,
ಇಮಾಮ್ ಪಸಂದ್.
ಇಮಾಮ್ ಪಸಂದ್ ಅಂತ ಕರಿತೀವಿ.
ಹ್ಞೂ
ಇವಾಗ ಇದು ನಮ್ಮ ಆಲ್ಫೋನ್ಸಾಗೆ ಒಂದು ಕಾಂಪಿಟೇಟರ್. ಇದು ಒಂದು ಹಣ್ಣು ಅಷ್ಟು ಸ್ವೀಟ್ ಆಗಿರುತ್ತೆ, ಪ್ಲಸ್ ಒಂದು ಮನೆಯಲ್ಲಿರೋರು ಒಂದು 4 ಜನ ತಿನ್ಬೋದು, ಅಷ್ಟೊಂದು ವ್ಯಾಲ್ಯೂಬಲ್ ಆಗಿ ವೆಯ್ಟ್ ಆಗಿ ಬರುತ್ತೆ.
ಓಕೆ.
ಮತ್ತು ನೆಕ್ಸ್ಟು ಸೇಂದೂರ ಅದು ಬರುತ್ತೆ, ಸೇಂದೂರ ಇದೆ, ಮಲ್ಲಿಕಾ ಇದೆ, ಮತ್ತು ದಸರಿ ಇದೆ, ಇನ್ನೂ ಕೆಲವೊಂದು ರಸ್ಪುರಿ ಇದೆ, ಮತ್ತು ಕೇಸರ್ ಇದೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಮತ್ತು ಮಹಾರಾಷ್ಟ್ರದಲ್ಲಿ ಬೆಳೆಯುವಂಥ ಹಣ್ಣು ರತ್ನಗಿರಿ ಆಪೂಸ್ ಅಂತ ಕರಿತೀವಿ. ಸೊ ಅದನ್ನು ನಾವೇನು ಮಾಡಿದೀವಿ, ಒಂದು ಟ್ರಯಲ್ ಆಗಿ ತೊಗೊಂಬಂದ್ವಿ. ಆ ಟ್ರಯಲ್ ಆಗಿ ತೊಗೊಂಬಂದಿರೋದು ಇವಾಗ ಅಂದ್ರೆ ಚೆನ್ನಾಗಿ ಕ್ಲಿಕ್ ಆಯಿತು ನಮ್ಮ ಕ್ವಾಲಿಟಿಗೆ. ಅಲ್ಲಿ 100% ಕೊಡೋ ಸ್ವೀಟ್ನೆಸ್ ನಾವು ಇಲ್ಲಿ 90% ಭಾಗ ಸ್ವೀಟ್ನೆಸ್ ನಮ್ಮ ಸಾಯಿಲಲ್ಲಿ ಕೊಡ್ತಾ ಇದ್ದೀವಿ. ಹಂಗಾಗಿ ಇವಾಗ ಒಂದು 100 ಗಿಡಗಳಂತೂ ನಮ್ಮ ತೋಟದಲ್ಲಿ ನಾಟಿ ಮಾಡಿ ಇವಾಗ ಅದರಿಂದ ನಾವು ಕಳೆದ ವರ್ಷದಿಂದ ನಾವು ಹತ್ತತ್ರ ಇವಾಗ ಒಂದು ಟನ್ನಷ್ಟು ಹಣ್ಣು ತೆಗೆದ್ವಿ ನಾವು ಇವಾಗ ಅಲ್ಲಿ. ಸೊ ಇವಾಗ ಅದು ನಾವು ರತ್ನಗಿರಿ ಆಪೂಸ್ ಇದೆ ನಮ್ಮ ಹತ್ರ. ಮತ್ತು ಇನ್ನು ಮೀನ್ವೈಲ್ ಅದು ಬಿಟ್ಟು ನಮಗೆ ಲಂಗಡ ಇದೆ ನಮ್ಮ ಹತ್ರ, ಮತ್ತು ರಸ್ಪುರಿ ಇದೆ, ಶುಗರ್ ಬೇಬಿ ಸಕ್ಕರೆ ಗುತ್ತಿ ಅಂತ ಕರಿತೀವಿ ನಾವು, ಅದಿದೆ. ಮತ್ತು ಪಿಕ್ಕಲ್ಗೆ ಮಾಡುವಂಥ ಹಣ್ಣು ಆಮ್ಲೆಟಕಾಯಿ, ಮತ್ತು ಮರಿಗೌಡ ಅಂತ ಕರಿತೀವಿ, ಒಂದು ಮರಿಗೌಡ ಅನ್ನೋದು ಒಂದಿದೆ ನಮ್ಮ ಹತ್ರ. ಮತ್ತು ಇನ್ನು ಹಲವಾರು ಆಲ್ಮೋಸ್ಟ್ ಒಂದು 15 ವೆರೈಟಿಯಷ್ಟು ಹಣ್ಣು ನಮ್ಮ ಹತ್ರ ಸೌಲಭ್ಯ ಇರುತ್ತೆ ನಮಗೆ ಈ ಆಗಸ್ಟ್. ಮತ್ತು ನೀಲಂ ಕಡೇ ಪಕ್ಷ ಎಲ್ಲ ಹಣ್ಣು ಮುಗಿದ್ಮೇಲೆ ನೀಲಂ ಅಂತ ಅದರದ್ದೇ ಒಂದು ಫ್ಲೇವರು. ಮತ್ತು ಇನ್ನೊಂದು ಏನಂದರೆ ನಮ್ಮ ಅಷ್ಟು ಹತ್ರ ಎಷ್ಟು ವೆರೈಟೀಸ್ ಹಣ್ಣು ಇದಾವೋ, ಒಂದು 16 ವೆರೈಟಿ 15 ವೆರೈಟಿ, ಪ್ರತಿಯೊಂದು ಹಣ್ಣಕ್ಕೆ ಅದರದಷ್ಟು ಅದೇ ಫ್ಲೇವರ್ಸ್ ಇದ್ದಾವೆ. ಯಾಕಂದರೆ ನಾವು ಒಬ್ರಿಗೊಬ್ರು ಪಾಪ ತುಂಬ ಕಸ್ಟಮರ್ಸ್ ಹೇಳ್ತಾರೆ ಯಾವುದು ಚೆನ್ನಾಗಿರುತ್ತೆ ಹೇಳಿ ಸರ್ ಅಂತ ನಮ್ಮನ್ನು. ಬಟ್ ನಾವು ಒಂದಕ್ಕೊಂದು ನಾವು ಅದನ್ನು ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಹಣ್ಣಕ್ಕೆ ಅದರದ್ದೇ ಒಂದು ವ್ಯಾಲ್ಯೂ ಇದೆ, ಅದರದ್ದೇ ಒಂದು ಟೇಸ್ಟ್ ಇರುತ್ತೆ. ಸೊ ನಾನು ಏನಂತಂದರೆ ಎಲ್ಲರಿಗೂ ಕೇಳೋದಂದರೆ, ಮತ್ತು ಈ ವರ್ಷ ನಮ್ಮ ವೆಬ್ಸೈಟಲ್ಲಿ ಇನ್ನೂ ಒಂದು ಲಾಂಚ್ ಆಗುತ್ತೆ, ಒಂದು ಕಾಂಬೋ ಪ್ಯಾಕ್ ಅಂತ ಮಾಡ್ತೀವಿ. ಮನೆಯಲ್ಲಿ ಒಂದು ಇಬ್ಬರು ಮೂವರು ಇರ್ತಾರೆ, ನಾವು ಹೆಂಗೆ ಸರ್ ನಾವು ತಿನ್ನೋದು, ನಾವು ಒಂದೇ ವೆರೈಟಿ ಅಂತೇಳಿ ಅಂಥವ್ರಿಗೆ ಏನು ಮಾಡ್ತಾಯಿದ್ದೀವಿ ಅಂದರೆ ಸರ್ ಬೆಂಗಳೂರಲ್ಲಿ ಡೋರ್ ಟು ಡೋರ್ ಸ್ಟೆಪ್ ಇರುತ್ತೆ ಸರ್ ನಾವು.
ಸೊ ಬೆಂಗಳೂರಿಗೂ ಸಪ್ಲೈ ಮಾಡ್ತೀರಾ? ಓಕೆ ಓಕೆ.
ಸೊ ನಾವು ಇಂಡಿಯನ್ ಪೋಸ್ಟ್ ಆಫೀಸರ್, ಮತ್ತು ಇನ್ನೊಂದು ನಮ್ಮ ಖುಷಿ ವಿಚಾರ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ನಮ್ಮ ಇಂಡಿಯನ್ ಪೋಸ್ಟ್ ಆಫೀಸ್ ಏನು ನಡೀತಿದೆ, ಸೊ ಅದಕ್ಕೆ ನಾವು ಟೈಅಪ್ ಆಗಿದ್ದೀವಿ. ಸೊ ಇಂಡಿಯನ್ ಪೋಸ್ಟ್ ಆಫೀಸ್ ಅವರು ಬಂದ್ಬಿಟ್ಟು ನಾವು ಇವತ್ತು ಬೆಳಗ್ಗೆ ನಾವು ಎತ್ಕೊಂಡೋಗಿ ಅವ್ರಿಗೆ ರೀಚ್ ಮಾಡಿಸಿದ್ರೆ by end of the day evening ಒಳಗಡೆ ನಿಮ್ಮ ಹಣ್ಣು ನಿಮಗೆ ತಲುಪಿಸ್ತಾರೆ ಅವರು.
ಹ್ಞೂ
ಇಡೀ ಬೆಂಗಳೂರೆಲ್ಲ ತಲುಪಿಸ್ತಾ ಇದ್ದಾರೆ. ಅದು ಬಿಟ್ಟು ಬೇರೆ ಧಾರವಾಡ ಬೇರೆ ಇನ್ನೆಲ್ಲನ Karnataka ದಲ್ಲಿ ಬೇಕು ಅಂತಂದರೆ ಅದನ್ನು ಕೂಡ ಕಳಿಸಿ. ಪ್ಲಸ್ ನಮ್ಮದು ಆಲ್ ಓವರ್ ಇಂಡಿಯಾ ಪಾರ್ಸಲ್ಸ್ ಇದ್ದಾವೆ. ನಾವು ಅದ್ರ ಅನುಕೂಲ, ಅದ್ರ ಟ್ರಾವೆಲಿಂಗ್ ಹಿಂಗಿದೆ ಎಲ್ಲ ನೋಡಿಕೊಂಡು ಅದ್ರ ಪ್ಯಾಕಿಂಗ್ ಮಾಡಿ ಆ ಲೈಫ್ ಸ್ಪ್ಯಾನ್ ನೋಡಿ ನಾವು ಅದನ್ನು ನಿಮಗೆ ಅದನ್ನು ನಾವು ತಲುಪಿಸ್ತೀವಿ.
ಓಕೆ.
ನಾವು ಆ ಹಣ್ಣನ್ನು ನಮ್ಗೆ ಏನಂದರೆ ನಮ್ಮ ಹತ್ರದಿಂದ ಪ್ಯಾಕ್ ಆಗಿ ನಿಮಗೆ ಬರೋವರೆಗೂ ಅದೇ ಹಣ್ಣು, ಅದೇ ಖುಷಿ, ಅದೇ ಎಕ್ಸೈಟ್ಮೆಂಟಲ್ಲಿ ನೀವು ತಿನ್ನಬೇಕು. ಮತ್ತು ತಿಂದಾದಮೇಲೆ ಮತ್ತೆ ನೀವು ನಮಗೆ ಕಾಲ್ ಮಾಡಿ ನೀವು ಹೇಳಬೇಕು ನಿಮ್ಮ ಹಣ್ಣು ಚೆನ್ನಾಗಿದೆ. ಆ ಥರ ಅಷ್ಟು ನಾವು ಯಂಗ್ಸ್ಟರ್ಸು ನಾವು ಬೆಳೆದಿದ್ದೀವಿ.
10 ಮಾಡಿ.